ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ಬೆಳಗಾರಿಗೆ ಸಂಬಂಧಿಸಿದಂತೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಅಲ್ಲೋಲ ಕಲ್ಲರ ಸೃಷ್ಟಿಯಾಗಿ ಬೆಳಗಾವಿ ಜಿಲ್ಲೆಯ ಮುಡುಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಸುಮಾರು ಕಳೆದ ಒಂಬತ್ತು ದಿನಗಳಿಂದ ಲಕ್ಷಾಂತರ ರೈತರು ಅಲ್ಲಿ ಹಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ಸರ್ಕಾರ ಇತ್ತ ಕಡೆ ಗಮನ ಹರಿಸುವಂತ ಮಾಡಿತ್ತು ಆ ನಿಟ್ಟಿನೊಳಗ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಪ್ಪ ಪೂಜಾರಿ ಅವರ ಒಂದು ಮಾರ್ಗದರ್ಶನದಂತೆ ನಾವು ಕೂಡ ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ಈ ಜಿಲ್ಲೆಯ ಎಲ್ಲ ಸಮಸ್ತ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಜಯಪುರದಲ್ಲಿ ಕೂಡ ಅಹೋರಾತ್ರಿ ಧರಣಿಯನ್ನು ಕೈಗೊಂಡಿದ್ದನು ಇಲ್ಲಿ ಹಲವಾರು ಮಠಾಧೀಶರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದರು ಅದೇ ರೀತಿಯಾಗಿ ಹಲವಾರು ದಲಿತ ಪರ ಇರ್ಬೋದು ಮಹಿಳಾ ಪರ ಕಾರ್ಮಿಕ ಪರ ಎಲ್ಲ ಸಂಘಟನೆಯ ಮುಖಂಡರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೃಷ್ಟಿಸಿ ಈ ಒಂದು ವೇದಿಕೆಯ ಸ್ಥಳಕ್ಕೆ ಬಂದು ಅವರು ಕೂಡ ನಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಮಾತನಾಡಿದರು ಇವತ್ತಿನ ದಿನ ಈ ಎಲ್ಲ ಹೋರಾಟವನ್ನು ವಿಜಯಪುರ ಬಾಗಲಕೋಟ ಹಾಗೂ ಬೆಳಗಾವದ ಹೋರಾಟದ ದೀರ್ಘ ಸ್ವರೂಪ ಮುಂದಿನ ರೂಪಕ ಇನ್ನೇನು ಅಂತಂದ್ರೆ ಮಾನ್ಯ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಎಂ ಬಿ ಕಳಿಸಿದ್ರು ಕಳಿಸಿದರು ಇನ್ನು ಗುರ್ಲಾಪುರ ಕ್ರಾಸ್ನಲ್ಲಿ ಎಚ್ ಕೆ ಪಾಟೀಲ್ ಕಳಿಸಿ ಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಆದರೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಅವ್ರು ಯಾರೂ ಕೂಡ ಈಡೇರಿಸ್ತೀನಿ ಅಂತ ಹೇಳ್ತಿದ್ದು ಹೇಳಿಲ್ಲ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ನಾವು ಮುಂದಿನ ನಿರ್ಣಯ ಕೈಗೊಳ್ತೀವಿ ಅಂತ ಅವ್ರು ಹೇಳಿದರು ಅದೇ ರೀತಿಯಾಗಿ ನಿನ್ನೆ ಶಿವಾನಂದ್ ಪಾಟೀಲ್ರು ಕೂಡ ಗುರ್ಲಾಪುರಕ್ಕೆ ಬಂದು ಅವರು ರೈತರ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಇಂದು ನಾವು ಏನಾದರೂ ಮುಖ್ಯಮಂತ್ರಿಯವ್ರ ಜೊತೆ ಸಭೆ ಮಾಡ್ತೀವಿ ನೀವೆಲ್ಲ ರೈತ ಮುಖಂಡರು ಒಂದು ಹತ್ತಿಪ್ಪತ್ತು ಜನ ಬರ್ರಿ ಅಲ್ಲಿ ಅಂತ ಹೇಳಿ ಹೇಳಿದರು ಆ ನಿಟ್ಟಿನೊಳಗೆ ವಿಜಯಪುರದಿಂದ ಕೂಡ ನಮಗೊಂದು ನಾಲ್ಕೈದು ಜನ ಪ್ರಮುಖ ರೈತ ಮುಖಂಡರಿಗೆ ಆಮಂತ್ರಣ ಕೊಟ್ಟಿದ್ದರು ಜಿಲ್ಲಾಡಳಿತದಿಂದ ಇನ್ನು ಅದೇ ರೀತಿಯಾಗಿ ಬೆಳಗಾವಿದಾಗ ಒಂದು ಇಪ್ಪತ್ತು ಜನ ಬಾಗಲಕೋಟದಾಗ ಒಂದು ಇಪ್ಪತ್ತು ಜನ ಕೊಟ್ಟಿದ್ದರು ನಾವು ಈಗಾಗಲೇ ಹೋಗಬೇಕಂತೇಳಿ ತಯಾರಿ ಮಾಡ್ಕೊಂಡಿದ್ದೆವು ನಮ್ಮ ಎಲ್ಲ ರೈತ ಮುಖಂಡರು ಅಲ್ಲಿ ಹೋದ್ರ ಸನ್ಮಾನ ಸಿದ್ದರಾಮಯ್ಯನವರು ಯಾವ ರೈತ ಮುಖಂಡರು ಕೂಡ ಒಂದಿಷ್ಟು ಗಣನೆಗೆ ತೆಗೆದುಕೊಳ್ಳಲ್ಲ ತಮ್ಮದೇ ಆದಂಥ ಒಂದು ಇದ್ರೊಳಗೆ ಇರ್ತಾರೆ ಅದಕ್ಕೆ ನಾವು ಯಾರು ಹೋಗೋದು ಬೇಡ ಅಂತೇಳಿ ಬೈಕಾಟ್ ಮಾಡಿದೆವು ಅರ್ಧ ದಾರಿಗೆ ಹೋದಂಥವ್ರು ಕೂಡ ಹೊಳ್ಳಿ ಬಂದು ನಮ್ಮ ನಮ್ಮ ಹೋರಾಟದಲ್ಲಿ ಮತ್ತೆ ಮುಂದುವರೆಸಿದ್ರು ಆ ಸಂದರ್ಭದಲ್ಲಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಭೆಯನ್ನು ತಗೋತಾರೆ ಎಲ್ಲ ಕಾರ್ಖಾನೆ ಮಾಲೀಕರೊಂದಿಗೆ ಹಾಗೂ ಕೆಲವೊಂದಿಷ್ಟು ಆಯ್ದ ರೈತ ಮುಖಂಡರು ಹೋಗಿದ್ರು ಇನ್ನು ಉಳಿದವರಿಗೆಲ್ಲ ವರ್ಚುವಲ್ ಅಂದರೆ ವೀಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆ ತಗೊಂಡು ಯಾವ್ಯಾವ ರೀತಿ ಏನೇನು ಸಮಸ್ಯೆಗಳದಾವ ಯಾವ ರೀತಿ ಬಗೆಹರಿಸ್ಬೇಕಂತ ಹೇಳಿ ಅವರು ಸುದೀರ್ಘವಾಗಿ ಒಂದಿಷ್ಟು ಡಿಸ್ಕಷನ್ ಮಾಡಿ ಇಂದು ಸಾಯಂಕಾಲ ಐದುವರೆ ಆರು ಗಂಟೆಗೆ ಅವ್ರು ಏನಾದರೂ ಒಂದು ರಿಸಲ್ಟ್ ಕೊಡ್ತಾರೆ ಏನಪ್ಪಾ ಅಂತಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಅಂದರೆ ಎರಡು ಐದು ರಿಕವರಿ ಇದ್ದಂಥ ಎಲ್ಲ ಬೆಳೆಗಳಿಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಅಧಿಕೃತವಾಗಿ ಘೋಷಣೆ ಮಾಡಿ ಇನ್ನು ಕಾರ್ಖಾನೆ ಮಾಲಿಕರು ಇನ್ನೂ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಕೊಡಬೇಕು ಅದು ಸರ್ಕಾರದಿಂದ ನಾವು ಐವತ್ತು ರೂಪಾಯಿ ಕೊಡ್ತೀವಿ ಒಟ್ಟಾರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ ಅಲ್ಲಿ ಮೂರು ಸಾವಿರದ ಏನು ಎರಡುನೂರು ರೂಪಾಯಿ ಐತಿ ಅದು ಹದಿನಾಲ್ಕು ದಿವಸ ಕೊಡಬೇಕು ಇನ್ನು ಐವತ್ತು ರೂಪಾಯಿ ಸರ್ಕಾರದಿಂದ ಬರುವುದು ಮತ್ತು ಐವತ್ತು ರೂಪಾಯಿ ಕಾರ್ಖಾನೆದಿಂದ ಬರುವುದು ಆರು ತಿಂಗಳ ನಂತರ ಕೊಡ್ತೀವಿ ಅಂತ ಹೇಳ್ತಾರೆ ಅದಾದ ನಂತರ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿಯಾದವು ನಮ್ಮ ವಿಜಯಪುರ ಜಿಲ್ಲೆಯನ್ನು ಸಂಪೂರ್ಣವಾಗಿ ಅವರು ಕಡೆಗಳನ್ನೇ ತೊಗೊಂಡಿಲ್ಲ ಅಲ್ಲಿ ಮಾತಾಡೋಂಥ ಹೇಳಿ ಕೇವಲ ಬರೇ ಬೆಳಗಾವ್ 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 ಅಂತ ಮಾತಾಡಿದ್ರು ಕೆಲವೊಂದು ಸಂದರ್ಭದ ಬಾಗಲಕೋಟ್ ಮಾತಾಡಿದ್ರು ಇನ್ನು ವಿಜಯಪುರ ಜಿಲ್ಲೆಯನ್ನು ಸಂಪೂರ್ಣವಾಗಿ ಹೋಗಿದ್ರು ಯಾಕಂತಂದ್ರೆ ಇಲ್ಲೇನು ಹೋರಾಟವ್ರು ಕಣ್ಣಿಗೆ ಕಾಣಲಾಗ್ಯರು ಅಥವಾ ಈ ಭಾಗದ ರೈತರ ಆಧಾರ ಇಲ್ಲ ಅಂತ ತಿಳ್ಕೊಂಡಿರೋದು ಒಂದು ಪ್ರಶ್ನೆ ಆಯ್ತು ನಮಗೆ ಆಮೇಲೆ ಮೇಲಾಗಿ ದೊಡ್ಡ ಪೋಸ್ಟ್ನಲ್ಲಿರುವಂಥ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಅದಾರ ನಾವೇ ಮತದಾನ ಹಾಕಿ ಕಳಿಸಿದ್ದೆವು ಅವರಿಗೆ ಅವರು ಒಟ್ಟೆ ಒಂದು ಸೌಜನ್ಯಕ್ಕೂ ಕೂಡ ವಿಜಯಪುರದ ಒಂದು ರೈತರ ಪ್ರಶ್ನೆ ಕೂಡ ಎತ್ತಲಿಲ್ಲ ಇಲ್ಲಿ ಕೂಡ ಹತ್ತು ಹತ್ತು ಸಕ್ಕರೆ ಕಾರ್ಖಾನೆಗಳಿವೆ ಸುಮಾರು ಮೂರಿಂದ ನಾಲ್ಕು ಲಕ್ಷ ಎಕರೆ ಕಬ್ಬನ್ನು ಬೆಳೀಲಾಕತ್ತೀವಿ ಸಾವಿರಾರು ರೈತ ಕುಟುಂಬಗಳು ಇದನ್ನೇ ಅವಲಂಬನೆ ಮಾಡಿದ್ರು ಆದರೆ ಅದು ಯಾವುದೂ ಕೂಡ ಹೇಳಿಲ್ಲ ಇನ್ನು ನಮಗೆ ಕೆಲವೊಂದಿಷ್ಟು ಗೊಂದಲಗಳು ಇಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬೇಕೇ ಬೇಕೋ ಹೆಂಗೋ ನಮ್ಮದು ಕೆಲವೊಂದು ಏನಾದರೂ ಇಲಾಖೆವಾರು ಒಂಬತ್ತು ಪಾಯಿಂಟ್ ಎಂಟು ಅಂತೇಳಿ ಅವ್ರು ಹೇಳಕತ್ತಾರ ಆದರೂ ಕೂಡ ಕೃಷ್ಣ ನದಿ ನೀರು ಅತ್ಯಂತ ಸ್ವೀಟ್ ಅದ ಭೀಮಾ ನದಿಯಲ್ಲಿ ಕೂಡ ಅತ್ಯಂತ ಒಳ್ಳೆ ಮಣ್ಣದ ನಾವು ಅಧಿಕೃತವಾಗಿ ನೀವು ಏನಾದರೂ ಇಳುವರಿಯನ್ನು ಚೆಕ್ ಮಾಡಿರಿ ಇಲ್ಲ ಈ ರೀತಿ ಇಳುವರಿಯಿಂದ ಮೋಸ ಆಯ್ತಪ್ಪ ಅಂತಂದ್ರೆ ನಮಗೆ ರೇಟ್ ಬರೋಂಗಿಲ್ಲ ಅಂತ ನಾವು ಪದೇ ಪದೇ ಹೇಳ್ಕೊತ ಬಂದಿದ್ದೆವು ಆ ನಿಟ್ಟಿನೊಳಗೆ ಇವತ್ತಿನ ದಿನ ನೈನ್ ಪಾಯಿಂಟ್ ಏಯ್ಟ್ ಆದಂತ ಅವ್ರು ಹೇಳಕತ್ತಾರ ಮತ್ತು ನಮಗೆ ಸಮಸ್ಯೆ ಆಯ್ತು ಏನಪ್ಪ ಅಂತಂದ್ರೆ ಈಗ ಲೆವೆನ್ ಪಾಯಿಂಟ್ ಟೂ ಫೈ ಇದ್ದರೆ ಮೂರು ಸಾವಿರದ ಎರಡು ನೂರು ಕೊಡ್ತೀನಿ ಅಂತ ಹೇಳಕತ್ತಾರ ಅವರು ಮತ್ತು ಈಗ ಹತ್ತರ ಕಿತ್ತ ಕೇಳಾಗಿದ್ರೆ ಎಷ್ಟು ಅನ್ನೋದು ಗೊತ್ತಾಗಲಿಲ್ಲ ಅಥವಾ ಹನ್ನೆರಡರ ಕಿಂತ ಮೇಲೆ ರಿಕವರಿ ಬಂತಂದ್ರೆ ಎಷ್ಟು ಆಗ್ತದೆ ಅನ್ನೋದು ಹೇಳಿಲ್ಲ ಅವರು ಈ ರೀತಿ ಗೊಂದಲಮಯ ಆದಂಥ ಸಂದರ್ಭದಲ್ಲಿ ನಾವು ಈಗಾಗಲೇ ಅಧಿಕೃತವಾಗಿ ನಮ್ಮೆಲ್ಲ ಮುಖಂಡರೊಂದಿಗೆ ಜೊತೆಗೆ ಸಭೆ ಮಾಡಿ ನಾವು ಹೋರಾಟವನ್ನು ಈಗ ಮುಂದುವರಿಸ್ತಾ ಇದೀವಿ ಯಾವುದೇ ಕಾರಣಕ್ಕೂ ನಾವು ಸಂಭ್ರಮಾಚರಣೆ ಮಾಡೋಂಗಿಲ್ಲ ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ ನಮ್ಮ ರೈತರಿಗೆ ವಿಜಯಪುರ ಜಿಲ್ಲೆಯ ರೈತರಿಗೆ ಸ್ಪಷ್ಟತೆ ಕೊಡಬೇಕು ಅವ್ರು ನಮ್ಮ ವಿಜಯಪುರ ಜಿಲ್ಲೆಯ ಯಾವ್ಯಾವ ಕಾರ್ಖಾನೆಗೆ ಎಷ್ಟೆಷ್ಟು ಹಣಕಾಸಿನ ಒಂದು ದುಡ್ಡು ಕೊಡ್ತೀವಂತ ಆಗಬೇಕು ಆಮೇಲೆ ಅದೇನವ್ರ ಏನು ಐವತ್ತೈದು ರೂಪಾಯಿ ಕಾಂಪೋಷನ್ ಹೇಳಿರಲ್ಲ ಅದನ್ನು ಯಾವಾಗ ಕೊಡ್ತೀರಿ ಮತ್ತು ಅದನ್ನು ಸಂಪೂರ್ಣ ಪ್ರಮಾಣದ ಕೊಡ್ತೀರೋ ಕೊಡಲ್ಲ ಅಂತ ಕೂಡ ತಿಳಿಸಬೇಕು ಇಷ್ಟೆಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಂದ ಅಧಿಕೃತವಾಗಿ ಆದೇಶ ಹೊರಡಿ ಬಂದ ನಂತರ ನಮ್ಮೆಲ್ಲ ರೈತ ಮುಖಂಡರು ಕೊಡ್ಕೊಂಡು ಈ ಹೋರಾಟಕ್ಕೊಂದು ಇತಿಹಾಸಿ ಹಾಡ್ತೀವಿ ಇಲ್ಲಪ್ಪ ಅಂತಂದ್ರೆ ನಾಳೆ ಸಾಯಂಕಾಲ ಒಳಗೆ ಅವ್ರಿಗೆ ಗಡುವು ಕೊಟ್ಟಿದ್ದೀವಿ ಈಗಾಗಲೇ ಅದು ಮುಂದಿನ ಹಂತವಾಗಿ ನಾವು ರಾಜ್ಯ ಹೆದ್ದಾರಿ ಿಯನ್ನು ತಡೆದು ನಾವು ಬಂದ್ ಮಾಡೋಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದೀವಿ ಈ ಕೂಡಲೇ ಸಂಬಂಧಪಟ್ಟಂತ ಜಿಲ್ಲಾಡಳಿತ ಇರಬಹುದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಕ್ಕರೆ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ಈ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಕಬ್ಬು ಬೆಳೆಗಾರರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಈ ಕೂಡಲೇ ಅದನ್ನು ಅಧಿಕೃತವಾದಂಥ ಆದೇಶ ಪ್ರತಿಯನ್ನು ನಮಗೆ ನಾಳೆ ಈ ಹೋರಾಟದ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಬರ್ಬೋದು ಅಥವಾ ಶಿವಾನಂದ ಪಾಟೀಲ್ ಬಂದು ಕೊಟ್ರಪ್ಪ ಅಂತಂದ್ರೆ ನಾವು ಈ ಹೋರಾಟವನ್ನು ಹಿಂಪಡಿತೀವಿ ಇಲ್ಲಪ್ಪ ಅಂತಂದ್ರೆ ಯಥಾ ಪ್ರಕಾರ ಮುಂದಿನ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ್ತಿವಿ ಅಂತ ಹೇಳಿ ಸಂದರ್ಭ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ